ಹಾಯ್ ಫ್ರೆಂಡ್ಸ್, Masth Magaa ಡಾಟ್ ಕಾಮ್ಗೆ ಸ್ವಾಗತ. ನಾನು Amar Prasad. ಅಂಡಮಾನ್ನ ರಾಜ ದಂಪತಿ ತಮ್ಮ ಎಂಟನೇ ಮಗುವಿಗೆ ಜನ್ಮ ಕೊಟ್ಟಿದ್ದಾರೆ. ಎಸ್, ರಿಪೀಟ್ ಮಾಡ್ತೀವಿ. Andaman Nicobar ದ್ವೀಪಗಳ ರಾಜ ದಂಪತಿ ತಮ್ಮ ಎಂಟನೇ ಮಗುವಿಗೆ ಜನ್ಮ ಕೊಟ್ಟಿದ್ದಾರೆ. ಅಂಡಮಾನ್ನಲ್ಲಿ ರಾಜಮನೆತನಗಳು ಇದಾವ ಅಂತ ನಿಮಗೆ ಆಶ್ಚರ್ಯ ಆಗ್ಬೋದು. ಎಸ್, ಅಂಡಮಾನ್ನಲ್ಲಿ ಬುಡಕಟ್ಟು ಜನರ ರಾಜ ಪ್ರಭುತ್ವ ಇದೆ. ಒಂಗೆ ಬುಡಕಟ್ಟು ಜನರ ರಾಜ ರಾಣಿ ಈಗ ಗಂಡು ಮಗುವನ್ನ welcome ಮಾಡ್ಕೊಂಡಿದ್ದಾರೆ. ಹಾಗಿದ್ರೆ ಈ ಒಂಗೆ ಬುಡಕಟ್ಟು ಜನಾಂಗದ ಹಿನ್ನೆಲೆ ಏನು? Andaman ನಿಕೋಬಾರ್ಗಳಲ್ಲಿ ಯಾವ್ಯಾವ ಬುಡಕಟ್ಟು ಜನಾಂಗಗಳಿವೆ? ಭಾರತದ ಅವಿಭಾಜ್ಯ ಅಂಗವಾಗಿರೋ ನಮ್ಮ ಕೇಂದ್ರಾಡಳಿತ ಪ್ರದೇಶವಾಗಿರೋ ಈ ದ್ವೀಪಗಳ ಸಂಸ್ಕೃತಿ ಹೇಗಿದೆ? ಈಗಲೂ ಅಲ್ಲಿ ಬಟ್ಟೆಗಳನ್ನ ಧರಿಸದ ಪ್ರಿಮಿಟಿವ್ ಟ್ರೈಬ್ಗಳಿದ್ದಾರೆ. ಆ ಬುಡಕಟ್ಟು ಜನರನ್ನ ಸಾರ್ವಜನಿಕ ಜೀವನಕ್ಕೆ ಕರ್ಕೊಂಬರೋ ಕೆಲಸಗಳು ಆಗ್ತಾ ಇದ್ದಾವ? ಎಲ್ಲವನ್ನ ಎಕ್ಸ್ಪ್ಲೇನ್ ಮಾಡ್ತೀವಿ, ಕಡತನಕ ಮಿಸ್ ಮಾಡದೆ ನೋಡಿ. ಸ್ನೇಹಿತರೆ, ಬಂಗಾಳ ಕೊಲ್ಲಿಯಲ್ಲಿರೋ ಈ ದ್ವೀಪಗಳಲ್ಲಿ the Great Andamanese, Onge, Jarawa, Sentinelese ಹಾಗೂ Shompens ಮತ್ತು ನಿಕೋಬಾರಿಸ್ ಅನ್ನೋ ಆರು ಪ್ರಮುಖ ಬುಡಕಟ್ಟು ಜನಾಂಗಗಳಿವೆ. ಈ ಪೈಕಿ ಸದ್ಯ ಅತ್ಯಂತ ಪ್ರಾಚೀನ ಸಮುದಾಯಗಳಲ್ಲಿ ಒಂದಾಗಿರೋ ಒಂಗೆ ಟ್ರೈಬ್ನ King Totoko ಹಾಗೂ Queen Priya ಜೋಡಿ ಎಂಟನೇ ಮಗುವಿಗೆ ಜನ್ಮ ಕೊಟ್ಟಿದ್ದಾರೆ. ಸೋಮವಾರ ಪೋರ್ಟ್ ಬ್ಲೇರ್ನ ಜಿ ಬಿ ಪಂತ್ ಆಸ್ಪತ್ರೆಯಲ್ಲಿ ಗಂಡು ಮಗು ಜನಿಸಿದೆ. ಈ ಮಗುವಿನ ಜನನದಿಂದ ಇಡೀ ಒಂಗೆ ಟ್ರೈಬ್ ಪಾಪ್ಯುಲೇಷನ್ ಎಷ್ಟಕ್ಕೇರಿದೆ ಗೊತ್ತಾ? ನೂರ ಮೂವತ್ತಾರಕ್ಕೆ ಏರಿಕೆಯಾಗಿದೆ. ಕೇಂದ್ರ ಬುಡಕಟ್ಟು ಸಚಿವ ಅರ್ಜುನ್ ಮುಂಡಾ ಈ ವಿಚಾರವಾಗಿ ಹರ್ಷ ವ್ಯಕ್ತಪಡಿಸಿ ರಾಜ ದಂಪತಿಗೆ ಶುಭವನ್ನ ಕೂಡ ಕೋರಿದ್ದಾರೆ. ತಾಯಿ ಮಗುವಿನ ಆರೈಕೆಗೆ ಸ್ಥಳೀಯ ಅಧಿಕಾರಿಗಳಿಗೆ ಸೂಚನೆ ಕೊಟ್ಟಿದ್ದಾರೆ. ಸ್ನೇಹಿತರೆ, ಈ ಒಂಗೆ ಜನ ದಕ್ಷಿಣ ಅಂಡಮಾನ್ ಜಿಲ್ಲೆಯ ಲಿಟಲ್ ಅಂಡಮಾನ್ನಲ್ಲಿರೋ ದುಗಾಂಗ್ ಕ್ರೀಕ್ ಅನ್ನೋ ಪ್ರದೇಶದಲ್ಲಿದ್ದಾರೆ. ಪುಟಾಣಿ ಜನಸಮೂಹ. ನೆಗ್ರಿಟೋ ಜನಾಂಗಕ್ಕೆ ಸೇರಿರೋ ಇವರು ಅರೆ ಅಲೆಮಾರಿಗಳು ಹಾಗೂ ಈಗಲೂ ಬೇಟೆಯಾಡಿ ಜೀವನ ಮಾಡ್ತಾರೆ. ಈ ಜನಾಂಗ ಬಟ್ಟೆ ಧರಿಸೋಕೂ ಒಗ್ಗಿಕೊಂಡಿರಲಿಲ್ಲ. ಆದರೆ ಇತ್ತೀಚೆಗೆ ಸ್ಥಳೀಯ ಅಧಿಕಾರಿಗಳ ನಿರಂತರ ಪ್ರಯತ್ನದಿಂದ ಬಟ್ಟೆ ಹಾಗೂ ದಿನಸಿಯನ್ನ ಪಡ್ಕೊಳ್ತಾ ಇದ್ದಾರೆ. ಜನರೊಂದಿಗೆ ಗೆಳೆತನ ಬೆಳೆಸೋಕೆ ಶುರು ಮಾಡಿದ್ದಾರೆ. ಪಕ್ಕಾ ಮನೆಗಳು, ಔಷಧಿಗಳನ್ನ ಪಡ್ಕೊಳ್ತಾ ಇದ್ದಾರೆ. ಒಂದಷ್ಟು ಕರಕುಶಲ ಕೆಲಸಗಳನ್ನ ಕೂಡ ಮಾಡೋ ಇವರು ಸಣ್ಣ ದೋಣಿಗಳನ್ನ ತಯಾರು ಮಾಡ್ತಾರೆ. ಇನ್ನು ಒಂಗೆ ಟ್ರೈಬ್ಗಳ King Totoko ಹಾಗೂ ಅವರ ಮತ್ತೊಬ್ಬ ರಾಣಿ Queen Surmai ಕಳೆದ ಫೆಬ್ರವರಿಯಲ್ಲಿ ಪೋರ್ಟ್ ಬ್ಲೇರ್ನಲ್ಲಿ ರಾಷ್ಟ್ರಪತಿ Draupadi Murmu ಅವ್ರನ್ನ ಕೂಡ ಮೀಟ್ ಮಾಡಿದ್ರು. ಮೊದಲ ಬಾರಿಗೆ ವೋಟ್ ಮಾಡಿದ Shompens. ಇತಿಹಾಸದಲ್ಲೇ ಮೊದಲ ಬಾರಿಗೆ ಗ್ರೇಟ್ ನಿಕೋಬಾರ್ ದ್ವೀಪಗಳ ಶೋಂಪೆನ್ ಬುಡಕಟ್ಟು ಜನಾಂಗದ ಜನರು ಲೋಕಸಭಾ ಚುನಾವಣೆಯಲ್ಲಿ ವೋಟ್ ಮಾಡಿದ್ದಾರೆ. ಈ ಜನರು ಮಂಗೋಲಾಯ್ಡ್ ಜನಾಂಗಕ್ಕೆ ಸೇರ್ತಾರೆ. ಜನಸಂಖ್ಯೆ ಎಷ್ಟಿದೆ? ಎರಡ್ ಸಾವಿರದ ಹನ್ನೊಂದರ ಜನಗಣತಿ ಪ್ರಕಾರ ಇನ್ನೂರ ಇಪ್ಪತ್ತೊಂಬತ್ತು ಜನ ಇದ್ದಾರೆ.
ಈ ಜನಾಂಗದಲ್ಲಿ ಸಮುದ್ರ ತೀರಕ್ಕೆ ಹೊಂದಿಕೊಂಡ ಭಾಗಗಳಲ್ಲಿರೋ ಮಾವಾ ಶೊಂಪೆನ್ಗಳು ನಿಕೋಬಾರಿಸ್ ಟ್ರೈಬ್ಗಳ ಜೊತೆ ಆತ್ಮೀಯವಾಗಿದ್ದಾರೆ. ಇನ್ನೊಂದು ಗುಂಪು ಅಲೆಕ್ಸಾಂಡ್ರಾ ಹಾಗೂ ಗಲಾಥಿಯಾ ನದಿ ತೀರಗಳಲ್ಲಿ ಹಾಗೂ ಇಂಟೀರಿಯರ್ನಲ್ಲಿ ಯಾರ ಸಂಪರ್ಕವೂ ಇಲ್ಲದೆ ಜೀವಿಸ್ತಾರೆ. ಈ ಹಿಂದೆ ಈ ಜನ ಮಾವಾ ಶೊಂಪೆನ್ಗಳ ಮೇಲೆ ಆಗಾಗ ದಾಳಿ ಮಾಡಿರೋ ಉದಾಹರಣೆಗಳಿವೆ. ಆದರೆ ಈಗ ಹಲವು ಕಾಯಿಲೆಗಳಿಗೆ ತುತ್ತಾಗಿ ಇವರ ಸಂಖ್ಯೆ ಕಮ್ಮಿಯಾಗಿದೆ ಅಂತ ಹೇಳಲಾಗ್ತಾ ಇದೆ. ದೈಹಿಕವಾಗಿಯೂ ದುರ್ಬಲರಾಗಿದ್ದಾರೆ. ನಿಕೋಬಾರ್ನ ಕ್ಯಾಂಬೆಲ್ ಬೇನಲ್ಲಿ ಒಂದಷ್ಟು ಅಭಿವೃದ್ಧಿ ಆದಮೇಲೆ ಮಾವಾ ಶೊಂಪೆನ್ಗಳು ಅಲ್ಲಿ ಜನರ ಬಳಿಗೆ ಬರೋಕೆ ಶುರು ಮಾಡಿದ್ದಾರೆ. ಬೇಸಿಕಲಿ ನಾಚಿಕೆ ಸ್ವಭಾವದವರು. ಆದರೆ ಈಗೀಗ ನಗರವಾಸಿಗಳೊಂದಿಗೆ ನಿಕೋಬಾರಿಸ್ ಜನರೊಂದಿಗೆ ಬೆರೀತಾ ಇದ್ದಾರೆ. ಈಗ ವೋಟಿಂಗ್ ಕೂಡ ಮಾಡಿದ್ದಾರೆ. ಇತ್ತೀಚೆಗೆ ಗ್ರೇಟ್ ನಿಕೋಬಾರ್ ದ್ವೀಪವನ್ನು ಹಾಂಗ್ಕಾಂಗ್ ಮಾದರಿಯಲ್ಲಿ ಡೆವಲಪ್ ಮಾಡೋಕೆ ಕೇಂದ್ರ ಸರ್ಕಾರ ಒಂದು ಮೆಗಾ ಪ್ರಾಜೆಕ್ಟ್ ಬಗ್ಗೆ ಚಿಂತನೆ ನಡೆಸಿತ್ತು. ಈ ಪ್ರಾಜೆಕ್ಟ್ ಜಾರಿಗೆ ಬಂದರೆ ಶೊಂಪೆನ್ ಜನರ ಅಸ್ತಿತ್ವಕ್ಕೆ ಹಾನಿ ಉಂಟಾಗುತ್ತೆ. ಲಕ್ಷಾಂತರ ಜನ ಗ್ರೇಟ್ ನಿಕೋಬಾರ್ಗೆ ಶಿಫ್ಟ್ ಆಗೋದು ಒಳ್ಳೆಯದಲ್ಲ. ಈ ಪ್ರಾಜೆಕ್ಟ್ ನಿಲ್ಲಿಸಬೇಕು ಅಂತ ಅಂತಾರಾಷ್ಟ್ರೀಯ ತಜ್ಞರೇ ರಾಷ್ಟ್ರಪತಿ Draupadi Murmu ಅವರಿಗೆ ಪತ್ರ ಬರೆದಿದ್ರು. ಸದ್ಯ ಈ ಪ್ಲಾನ್ ರಿವ್ಯೂ ಹಂತದಲ್ಲಿದೆ. ಹತ್ತು ಸಾವಿರದಿಂದ ಬೆರಳಂಕಿಗೆ ಇಳಿದ ಅಂಡಮಾನೀಸ್. ಸ್ನೇಹಿತರೆ, ಅಂಡಮಾನ್ ದ್ವೀಪಗಳಲ್ಲಿರೋ ಬುಡಕಟ್ಟು ಜನಾಂಗಗಳ ಪೈಕಿ ಈ ಹಿಂದೆ the Andamanese ಅತ್ಯಂತ ಹೆಚ್ಚಿನ ಸಂಖ್ಯೆಯಲ್ಲಿದ್ದರು. ಸಾವಿರದ ಏಳ್ನೂರ ಎಂಬತ್ತೊಂಬತ್ತರ ಅಂದಾಜು ಪ್ರಕಾರ ಸುಮಾರು ಹತ್ತು ಸಾವಿರ ಅಂಡಮಾನೀಸ್ ಜನರಿದ್ರು. ಆದರೆ ಕರಗಿ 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 ಈ ಪಾಪ ಈ ಜನ ಸಾವಿರದ ಒಂಬೈನೂರ ಒಂದು ಬರುವಷ್ಟರಲ್ಲಿ ಬರೀ ಆರುನೂರ ಇಪ್ಪತ್ತೈದಕ್ಕೆ ಇಳಿದು ಹೋಗಿದ್ರು. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಎಷ್ಟಿದ್ರು ಗೊತ್ತಾ? ಬರೀ ನಲವತ್ತೊಂದಿದ್ರು. ಈಗಿನ ಅಂಕಿಅಂಶಗಳಿಲ್ಲ. ಆದರೆ ಸ್ವತಂತ್ರ ನಂತರ ಇವರಿಗೆ ಪುನರ್ವಸತಿ ಕಲ್ಪಿಸಿ ರಕ್ಷಣೆ ಕೊಡಲಾಗ್ತಾ ಇದೆ. ಮೊದಲಿಗೆ ಇವರು ಕಾಡಿನಲ್ಲಿ ಆಹಾರ ಹುಡುಕೋ ಬುಡಕಟ್ಟು ಜನರಾಗಿದ್ರು. ಈಗ ಅನ್ನ, ಬೇಳೆ, ಚಪಾತಿ ಹಾಗೂ ಕೆಲ ಮಾಡರ್ನ್ ಆಹಾರಕ್ಕೆ ಅಡ್ಜಸ್ಟ್ ಆಗ್ತಾ ಇದ್ದಾರೆ. ಸಾಂಬಾರು ಪದಾರ್ಥ ಬಳಸಿ ಅಡುಗೆ ಮಾಡ್ತಾ ಇದ್ದಾರೆ. ಈಗಲೂ ಬೇಟೆ ಸಂಗ್ರಹಣೆ ಇದ್ದೇ ಇದೆ. ಗೆಡ್ಡೆಗೆಣಸು, ಆಮೆ ಮೀನು, ಆಮೆಗಳ ಮೊಟ್ಟೆ, ದುಗಾಂಗ್ ಮೀನುಗಳನ್ನು ತಿಂತಾರೆ. ಈ ದುಗಾಂಗನ್ನು ಕಡಲ ಆಕಳು ಅಂತಾನೆ ಕರೀತಾರೆ. Onge Tribes ಬಗ್ಗೆ ಹೇಳುವಾಗ ದುಗಾಂಗ್ ಕ್ರೀಕ್ ಅನ್ನೋ ಪ್ರದೇಶದ ಬಗ್ಗೆ ಹೇಳಿದ್ವಲ್ಲ, ಈ ಮೀನಿನಿಂದಲೇ ಆ ಪ್ರದೇಶಕ್ಕೆ ದುಗಾಂಗ್ ಕ್ರೀಕ್ ಅನ್ನೋ ಹೆಸರು ಬಂದಿರೋದು. ಇನ್ನು ಅಷ್ಟು ಮಾತ್ರ ಅಲ್ಲ, ಆಕ್ಟೋಪಸ್ ತಿಂತಾರೆ, ಕಾಡು ಹಂದಿ, ಉಡ ಮುಂತಾದ ಪ್ರಾಣಿಗಳನ್ನ, ಸಮುದ್ರದಲ್ಲಿ ಸಿಗೋ ವಿವಿಧ ಮೀನುಗಳನ್ನ ತಿಂತಾರೆ. ಇತ್ತೀಚೆಗೆ ತರಕಾರಿ ಬೆಳೆಯೋಕೆ, ಕೋಳಿಗಳನ್ನ ಸಾಕೋಕೆಲ್ಲ ಶುರು ಮಾಡಿದ್ದಾರೆ ಪಾಪ. ಎಂದಿಗೂ ನಿಗೂಢ Sentinelese. ಸ್ನೇಹಿತರೆ, ಇಡೀ ಜಗತ್ತಲ್ಲಿ ನಗರವಾಸಿಗಳನ್ನ ಹತ್ತಿರಕ್ಕೂ ಸೇರಿಸದ, ಸ್ನೇಹವನ್ನೇ ಬೆಳೆಸದ ಒಂದೆರಡು ಬುಡಕಟ್ಟು ಜನಾಂಗಗಳು ಉಳ್ಕೊಂಡಿವೆ ಇಡೀ ಜಗತ್ತಲ್ಲಿ. ಅದರಲ್ಲಿ Sentinelese ಜನಾಂಗ ಕೂಡ ಒಂದು. ಬಹುಶಃ ಈಗ ಉಳ್ಕೊಂಡಿರೋ ಪ್ರಾಚೀನ ಶಿಲಾಯುಗದ ಏಕೈಕ ಜನಾಂಗ ಇದು. ಸೆಂಟಿನೆಲ್ ಜನರು ಅಂಡಮಾನ್ನ ನಾರ್ತ್ ಸೆಂಟಿನೆಲ್ ದ್ವೀಪದಲ್ಲಿದ್ದಾರೆ ಇವಾಗ್ಲೂ.
ಈ ದ್ವೀಪ ಸುಮಾರು ಅರವತ್ತು ಚದರ ಕಿಲೋಮೀಟರ್ ವಿಸ್ತೀರ್ಣ ಇದೆ. ಇವ್ರನ್ನ ಒಂಗೆ ಹಾಗೂ ಜವಾರಾ ಟ್ರೈಬ್ಗಳಿಗೆ ಸಂಬಂಧಪಟ್ಟ ಸಮುದಾಯ ಅಂತ ನಂಬಲಾಗಿದೆ. ಆದರೆ ಈಗ ಎಲ್ಲ ಬುಡಕಟ್ಟು ಜನಾಂಗಗಳಿಂದ ಸಂಪರ್ಕ ಕಟ್ ಮಾಡ್ಕೊಂಡಿದ್ದಾರೆ. ಇವರು ಯಾವುದೇ ಕಾರಣಕ್ಕೂ ದ್ವೀಪ ಬಿಟ್ಟು ಆಚೆ ಬರೋಕೆ ಇಷ್ಟನೇ ಪಡಲ್ಲ. ಇವ್ರ ಬಗ್ಗೆ ಹೆಚ್ಚಿನ ಮಾಹಿತಿನೇ ಇಲ್ಲ. ಯಾಕಂದ್ರೆ ಯಾರನ್ನು ಈ ಜನ ದ್ವೀಪದ ಹತ್ತಿರಕ್ಕೆ ಸುಳಿಯೋಕ್ಕೂ ಬಿಡಲ್ಲ. ಯಾವುದಾದ್ರೂ ಹಡಗು ಈ ದ್ವೀಪದ ಹತ್ತಿರ ಹೋಗಿ ಮಾತಾಡ್ಸೋಣ, ಸಂಪರ್ಕ ಸಾಧಿಸೋಣ, ಸ್ವಲ್ಪ ಫ್ರೆಂಡ್ಶಿಪ್ ಮಾಡ್ಕೊಳ್ಳೋಣ ಅಂತ ಹೋದ್ರೂ ಕೂಡ ಬಾಣ ಬಿಟ್ಟು, ಮರದ ಬಾಣ ಬಿಟ್ಟು ಬರ್ಜಿಗಳನ್ನೆಲ್ಲ ಎಸೆದು ಓಡಿಸೋಕೆ ಪ್ರಯತ್ನ ಪಡ್ತಾರೆ. ಯಾವುದೇ ಸಾಕು ಪ್ರಾಣಿಗಳ ಪರಿಚಯ ಇವರಿಗಿಲ್ಲ. ಕೈಗೆ ಸಿಕ್ಕರೆ ವಾಪಸ್ ಬರೋಕ್ಕಾಗಲ್ಲ. ಈ ಹಿಂದೆ ಇವ್ರನ್ನ ಮಾತನಾಡಿಸೋಕೆ ಹೋದ ಎಷ್ಟೋ ಜನ ವಾಪಸ್ ಬಂದೇ ಇಲ್ಲ. ಅಧಿಕಾರಿಗಳು ಶತ ಪ್ರಯತ್ನ ಮಾಡಿದ್ರೂ ಕೂಡ ಇವ್ರನ್ನ ಕಾಂಟ್ಯಾಕ್ಟ್ ಮಾಡೋಕ್ ಆಗಿಲ್ಲ. ನ್ಯಾಷನಲ್ ಜಿಯೋಗ್ರಫಿ ಮುಂತಾದ ಚಾನೆಲ್ಗಳು ಡಾಕ್ಯುಮೆಂಟರಿ ಮಾಡೋಕೆ ಟ್ರೈ ಮಾಡಿ ಫೇಲ್ ಆಗಿದ್ದಾರೆ. ಮಧುಮಾಲಾ ಚಟ್ಟೋಪಾಧ್ಯಾಯ ಅನ್ನೋ ಮಾನವಶಾಸ್ತ್ರಜ್ಞೆ ತೊಂಬತ್ತರ ದಶಕದಲ್ಲಿ ಈ ಜನರನ್ನ ಭೇಟಿ ಮಾಡಿದ್ದು ಬಿಟ್ಟರೆ ಬೇರೆ ಯಾವುದೇ ಇಂಟರಾಕ್ಷನ್ ಆಗಿಲ್ಲ. ಇನ್ನು ಜನಸಂಖ್ಯೆ ತಿಳ್ಕೊಳ್ಳೋಕ್ಕಂತೂ ಸಾಧ್ಯನೇ ಇಲ್ಲ. ಆದರೆ ಸುಮಾರು ಹದಿನೈದು ಜನ ಮಾತ್ರ ಇರಬಹುದು ಅಂತ ಎರಡು ಸಾವಿರದ ಹನ್ನೊಂದರ ಜನಗಣತಿ ಹೇಳುತ್ತೆ. ಅದು ಕೂಡ ಗೆಸ್. ಇವಾಗ ಸುಮಾರು ಇನ್ನೂರು ಜನ ಆಗಿರಬಹುದು ಅಂತಲೂ ಕೆಲವರು ಹೇಳ್ತಾರೆ. ಸರ್ಕಾರ ಕೂಡ ಇವ್ರನ್ನ ಅವ್ರ ಪಾಡಿಗೆ ಇರಲಿ ಅಂತ ಬಿಟ್ಬಿಟ್ಟಿದೆ. ಅವ್ರ ತಂಟೆಗೆ ಹೋಗೋದು ಬೇಡ, ಅವ್ರಿಗೆ ಕಿರಿಕಿರಿ ಯಾರು ಮಾಡೋದು ಬೇಡ, ಅವರು ಅವ್ರ ರೀತಿಯಲ್ಲಿ ಅವ್ರು ಬಾಳಲಿ ಅಂತ. ಇದೊಂದು ಪರ್ಟಿಕ್ಯುಲರ್ ದ್ವೀಪಕ್ಕೆ ಸಾವಿರದ ಒಂಬೈನೂರ ಐವತ್ತಾರರಲ್ಲೇ ಈ ದ್ವೀಪ ಸುತ್ತಮುತ್ತಲ ಐದು ಪಾಯಿಂಟ್ ಆರು ಕಿಲೋಮೀಟರ್ ಸಮುದ್ರ ವ್ಯಾಪ್ತಿಯಲ್ಲಿ ಹತ್ತಿರಕ್ಕೆ ಯಾರು ಹೋಗೋ ಹಾಗಿಲ್ಲ ಅಂತ ಕೇಂದ್ರ ಸರ್ಕಾರ ಆದೇಶ ಹೊರಡಿಸಿದೆ. ಜಾರವಾಸ್ ದಕ್ಷಿಣ ಹಾಗೂ ಮಧ್ಯ ಅಂಡಮಾನಲ್ಲಿ ಸುಮಾರು ಮುನ್ನೂರ ಎಂಬತ್ತು ಜನ ಇದ್ದಾರೆ. ಇವರು ಜರವಾ ಬುಡಕಟ್ಟು ಜನಾಂಗ. ಈ ಜನಾಂಗದ ರಕ್ಷಣೆ ಹಾಗೂ ಕಲ್ಯಾಣಕ್ಕೆ ಎರಡು ಸಾವಿರದ ನಾಲ್ಕರಲ್ಲೇ ಒಂದು ಯೋಜನೆ ರೂಪಿಸಲಾಗಿದೆ. ಸಾವಿರದ ಇಪ್ಪತ್ತೆಂಟು ಚದರ ಕಿಲೋಮೀಟರ್ ಪ್ರದೇಶವನ್ನು ಜರವಾ ಮೀಸಲು ಪ್ರದೇಶ ಅಂತ ಗುರುತಿಸಲಾಗಿದೆ. ಅದರ ಸುತ್ತ ಐದು ಕಿಲೋಮೀಟರ್ ಬಫರ್ ಝೋನ್ ಇದೆ. ಈ ಟ್ರೈಬಲ್ ರಿಸರ್ವ್ಗೆ ಬುಡಕಟ್ಟೇತರ ಜನರಿಗೆ ಪ್ರವೇಶನೇ ಇಲ್ಲ. ಅವರು ಅವ್ರ ಪಾಡಿಗೆ ಅವರ ರೀತಿಯಲ್ಲಿ ಬಾಳಲಿ ಅಂತ ಬಿಟ್ಟಿದ್ದಾರೆ. ಒಟ್ಟಾರೆಯಾಗಿ ಈ ಐದು ಗುಂಪುಗಳನ್ನು ವಿಶೇಷವಾಗಿ ಅಳಿವಿನಂಚಿನಲ್ಲಿರೋ ಟ್ರೈಬ್ಗಳು, ಪರ್ಟಿಕ್ಯುಲರ್ಲಿ ವಲ್ನರಬಲ್ ಟ್ರೈಬಲ್ ಗ್ರೂಪ್ಸ್ ಅಂತ ಗುರುತಿಸಲಾಗಿದೆ. ಇವ್ರನ್ನ ಹೊರತುಪಡಿಸಿ ಸುಮಾರು ಇಪ್ಪತ್ತೇಳು ಸಾವಿರ ಜನಸಂಖ್ಯೆ ಇರೋ ನಿಕೋಬಾರಿಸ್ ಬುಡಕಟ್ಟು ಜನ ಇದ್ದಾರೆ. ಇಡೀ ಅಂಡಮಾನ್ ನಿಕೋಬಾರ್ನಲ್ಲಿ ಇವರು ಬಹುಸಂಖ್ಯಾತ ಬುಡಕಟ್ಟು ಜನ. ಇವರು ಆಸ್ಟ್ರೋ ಏಷ್ಯನ್ ಜನಾಂಗಕ್ಕೆ ಸೇರ್ತಾರೆ. ಹೆಚ್ಚಾಗಿ ಆಸ್ಟ್ರೋ ಏಷ್ಯಾಟಿಕ್ ಭಾಷೆ ಮಾತನಾಡ್ತಾರೆ. ಒಂದೊಂದು ದ್ವೀಪದಲ್ಲಿ ಒಂದೊಂದು ಭಾಷೆ ಮಾತನಾಡ್ತಾರೆ. ಇಂಡೋನೇಷ್ಯಾದ ಸುಮಾತ್ರದಲ್ಲೂ ಈ ಬುಡಕಟ್ಟು ಜನ ಕಂಡು ಬರ್ತಾರೆ. ಇವರು ತಮ್ಮನ್ನು ತಾವು ಹಾಲ್ಚೂ ಜನಾಂಗ ಅಂತ ಗುರುತಿಸ್ಕೊಳ್ತಾರೆ. ಅದರ ಅರ್ಥ ಸ್ನೇಹಿತರು, ಫ್ರೆಂಡ್ಸ್ ಅಂತ. ಇವರಲ್ಲಿ ಹೆಚ್ಚಿನ ಜನರು ಬ್ರಿಟಿಷರ ಪ್ರಭಾವದಿಂದ ಕ್ರಿಶ್ಚಿಯಾನಿಟಿಗೆ ಕನ್ವರ್ಟ್ ಆಗ್ಬಿಟ್ಟಿದ್ದಾರೆ. ಒಂದಷ್ಟು ಜನರು ಅವರದ್ದೇ ದ್ವೀಪಗಳ ಬುಡಕಟ್ಟು ಧರ್ಮಗಳನ್ನು ಫಾಲೋ ಮಾಡ್ತಾರೆ. ಇಲ್ಲಿನ ಜನ ಪ್ರಾಣವನ್ನು ಕಳ್ಕೊಂಡಾಗ ಅವರ ಆತ್ಮ ದ್ವೀಪದಲ್ಲೇ ಸುತ್ತುತ್ತೆ ಅಂತ ಅವರು ನಂಬ್ಕೊಂಡಿದ್ದಾರೆ. ಸ್ನೇಹಿತರೆ, ಸಾವಿರದ ಎಂಟುನೂರ ಐವತ್ತೆಂಟರ ನಂತರ ಬ್ರಿಟಿಷರು Andaman Nicobar ದ್ವೀಪಗಳಲ್ಲಿ ಸೆಟಲ್ಮೆಂಟ್ಗಳನ್ನು ಮಾಡೋಕೆ ಶುರು ಮಾಡಿದ್ಮೇಲೆ ಎಲ್ಲ ಬುಡಕಟ್ಟು ಜನಗಳ ಸಂಖ್ಯೆ ಕಮ್ಮಿ ಆಯಿತು. ಅದರಲ್ಲೂ ನಗರವಾಸಿಗಳಿಂದ ಪ್ರಿಮಿಟಿವ್ ಟ್ರೈಬ್ಸ್ಗೆ ಹರಡಿದ ಸಾಂಕ್ರಾಮಿಕ ರೋಗಗಳಿಂದ ಈ ಒಂಗೆ, ಜರವ, Shompens, Andamanese ಹಾಗೂ Sentinelese ಜನಸಂಖ್ಯೆ ತೀವ್ರ ಕುಸಿತ ಕಾಣ್ತು. ಬ್ರಿಟಿಷರು ಹೋದರು, ಕಾಯಿಲೆಗಳನ್ನು ತಗೊಂಡೋಗಿ ಅಲ್ಲೆಲ್ಲ ಹರಡಿಸಿದ್ರು. ಇವರ ಹತ್ರ ಮೆಡಿಸಿನ್ ಇತ್ತು, ಬದುಕೊಂಡ್ರು. ಬುಡಕಟ್ಟು ಜನ ಪ್ರಾಣವನ್ನು ಕಳ್ಕೊಂಡ್ರು.
ಜಗತ್ತಿನಾದ್ಯಂತ ಇಂಥ ಕೆಲಸ ಮಾಡಿದ್ದಾರೆ ಯುರೋಪಿಯನ್ಸ್, ವೆಸ್ಟರ್ನ್ ಪೀಪಲ್. ಬ್ರಿಟಿಷರು ಅವರಿಗೆ ಮದ್ಯದ ಹುಚ್ಚನ್ನು ಕೂಡ ಹಿಡಿಸಿ ಶೋಷಣೆಗೊಳಪಡಿಸಿದ್ರು, ದುಡಿಸ್ಕೊಳ್ತಾ ಇದ್ರು, ಎಣ್ಣೆ ಹೊಡಿಸ್ತಾ ಇದ್ರು. ಜೊತೆಗೆ ಕೆಲ ಟ್ರೈಬ್ಗಳು ಬ್ರಿಟಿಷರಿಗೆ ಮುಖಾಮುಖಿಯಾಗಿದ್ದರಿಂದ, ಹೋರಾಟ ಕೆಡಿದ್ರಿಂದ ಬ್ರಿಟಿಷರ ಕೈಲಿ ಹತರಾದರು. ಹಾಗಾಗಿ ಸಂಖ್ಯೆ ಕಮ್ಮಿ ಆಯ್ತು ಅವ್ರದ್ದು. ಆದರೆ ಈಗ ಸ್ವಾತಂತ್ರ್ಯ ನಂತರ ಭಾರತ ಸರ್ಕಾರ ಅವರನ್ನು ಕಾಪಾಡೋಕೆ, ಅವರ ಸಂಖ್ಯೆ ಎಷ್ಟಾಗುತ್ತಷ್ಟು ಅವ್ರ ರೀತಿಯಲ್ಲೇ ಅವ್ರನ್ನ ಉಳಿಸ್ಕೊಂಡು ಹೋಗೋಕೆ ಒಂದಷ್ಟು ಕ್ರಮಗಳನ್ನು ತಗೊಂಡಿದೆ. ಜಾಗತಿಕ ಕಾರ್ಯಕ್ರಮಗಳು, ಶಿಕ್ಷಣ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಮಕ್ಕಳಿಗೆ ಆಟ, ಆಕ್ಟಿವಿಟಿ ಪ್ರೋಗ್ರಾಮ್ಗಳು, ಮೆಡಿಕಲ್ ಕ್ಯಾಂಪ್ಗಳನ್ನೆಲ್ಲ ಆಯೋಜಿಸ್ತಾ ಇದೆ. ಅಂದರೆ ಅವ್ರನ್ನ ಅವ್ರ ಪಾಡಿಗಿರೋ ಥರ ಬಿಟ್ಟು ಅದರಲ್ಲಿ ಯಾರಾದರೂ ಫೆಸಿಲಿಟಿ ಬಳಸ್ಕೋತೀವಂತ ಮುಂದೆ ಬಂದರೆ ಅವ್ರಿಗಿರ್ಬೇಕಲ್ಲ, ಆ ಆಪ್ಷನನ್ನು ಕೂಡ ಅವ್ರಿಗೆ ಕೊಡಲಾಗಿದೆ.